ಸರಿಗ ಮಂಗಳೂರಲ್ಲಿ ಮಂಗ್ಳೂರ್ ಕೆಲವೆಲ್ಲ ಕಾರ್ಯಗಳಿಗೆ ಕೇರಳದಿಂದ ಇದು ತಂದ್ಕೊಂಡು ಇಲ್ಲಿ ಇದ್ದಾರೆ ಅಂದ್ರೆ ಅಲ್ಲಿಯ ಕಸಗಳನ್ನ ತಂದ್ಕೊಂಡು ಮಂಗಳೂರಿಗೆ ಹಾಕ್ತಾ ಇರ್ಬೋದು ಬಾಲಕಿಯವರು ಹತ್ತು ಸಾವಿರ ರೂಪಾಯಿ ಇದು ಹಾಕಿದ್ದಾರೆ ಯಾಕೆ ಬರ್ತಾ ಇದೆ ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಹಲವಾರು ಘಟನೆಗಳು ಈ ತರ ಆ ಪಕ್ಕದ ರಾಜ್ಯದಿಂದ ಬರ್ತಾ ಇದೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ನನಗೆ ಪೂರ್ತಿ ಮಾಹಿತಿ ಇಲ್ಲ ನಾನು ಅದನ್ನ ಕರೆದು ಕೇಳಿ ನಮ್ಮ ಕಮಿಷನ್ ಹತ್ರ ಮತ್ತೆ ಅವರು ಕೇಳೋಣ ಅದು ಏನಾಗ್ತಾ ಇದೆ ಯಾರು ಯಾರು ತರ್ತಾ ಇದಾರೆ ಅದನ್ನ ವಿಚಾರಿಸ್ತೀನಿ ಖಂಡಿತ ಸರ್ ಇನ್ನೊಂದು ಈ ಕಾಂಗ್ರೆಸ್ಲ್ಲೂ ತುಂಬಾ ಬೆಳವಣಿಗೆಗಳು ಆಗ್ತಾ ಇದಾವೆ ಒಂದ್ ಕಡೆಯಿಂದ ದಲಿತ ಮುಖ್ಯಮಂತ್ರಿ ಒತ್ತಾಯ ಮತ್ತೆ ಒಂದು ಸಮ್ಮೇಳನ ನಡೆಸಬೇಕು ಅನ್ನೋದು ಈಗಾಗಲೇ ರಾಜಣ್ಣ ಅವರು ಅದ್ರ ಬಗ್ಗೆ ಹೋಗಿ ಮಾತಾಡ್ಕೊಂಡು ಬಂದಿದ್ದಾರೆ ಒಂದ್ ಕಡೆಯಿಂದ ಬೇಡ ಅಂತ ಹೇಳಿದ್ರು ಅದನ್ನು ಪೂರ್ವಕವಾಗಿ ಮಾಡಬೇಕು ಇಲ್ಲ ಬೇಡ ಅಂತ ಯಾರು ಹೇಳಿದ್ದಾರೆ ಯಾರು ಬೇಡ ಅಂತ ಏನು ಹೇಳಿಲ್ಲ ಅದು ಯಾವ ರೀತಿಯಾಗಿ ಮಾಡಬೇಕು ಅಂತ ಒಂದು ಚರ್ಚೆ ಆಗ್ತಾ ಇದೆ ಹೊರತು ಬೇರೆ ಅದನ್ನು ಮಾಡಬೇಡಿ ಬೇಡ ಅಂತ ಏನಿಲ್ಲ ಅದರ ಹಿಂದಿನೂ ಕೂಡ ನಾವು ದಾವಣಗೆರೆಯಲ್ಲಿ ದೊಡ್ಡ ಒಂದು ಸಮಾವೇಶವನ್ನು ಮಾಡಿದ್ದು ಅದರಿಂದ ಆ ಥರ ಯಾಕೆಂದರೆ ಕಾಂಗ್ರೆಸ್ ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದ ಪರ ಮತ್ತು ಬಡವರು ಮತ್ತು ಶೋಷಿತ ಈ ವರ್ಗದ ಪರವಾಗಿ ಯಾವಾಗಲೂ ಧ್ವನಿ ಎತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ನಮ್ಮ ಇತಿಹಾಸನೇ ಅದು ಅದರಿಂದ ನಮ್ಮಲ್ಲ ಭಾಳ ಅತ್ಯಂತ ಪ್ರಬಲ ನಾಯಕರುಗಳು ಕೂಡ ಈ ಒಂದು ಈ ಈ ಜನಾಂಗದಲ್ಲಿ ಇರ್ತಕ್ಕಂಥವ್ರು ಕೂಡ ಇದ್ದಾರೆ ಮತ್ತು ಭಾಳ ದೊಡ್ಡ ಒಂದು ಅವರೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಉದ್ದೇಶ ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದಾರೆ ಖಂಡಿತ ಅದು ಯಾವ ಯಾವ ರೂಪದಲ್ಲಿ ಆಗಬೇಕು ಅಂತ ಮಾತ್ರ ತೀರ್ಮಾನ ಆಗಬೇಕು ಅಷ್ಟೇ ಒಂದು ದಲಿತ ಸಿ ಎಂ ಮಾತಾಡ್ತಾ ಇಲ್ಲ ಯಾರು ಸಿ ಎಂ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಹಿಂದೆನೂ ಕೂಡ ಇತ್ತು ಯಾಕಂದರೆ ಖರ್ಗೆ ಸಾಹೇಬರು ಅವರು ಸಿ ಎಂ ಆಗುವಂಥ ಒಂದು ಅವಕಾಶ ಅವಾಗ ನಮ್ಮ ಸರ್ಕಾರ ರಚನೆ ಆಗಿದ್ದರೆ ಖರ್ಗೆ ಸಾಹೇಬರು ಅವಾಗ ಖಂಡಿತ ಆಗುವಂಥದ್ದಿತ್ತು ಆದರೆ ಅವಾಗ ನಾವು ಅಧಿಕಾರಕ್ಕೆ ಬರೋಕ್ಕಾಗಲಿಲ್ಲ ಆಮೇಲೆ ಪರಮೇಶ್ವರ್ ಸಾಹೇಬರು ಕೂಡ ಒಂದು ಅವಕಾಶ ಇತ್ತು ಆದರೆ ಅದು ಅವರು ಉಪಮುಖ್ಯಮಂತ್ರಿ ಆದರೂ ಅದು ಅವರು ಚುನಾವಣೆಯಲ್ಲಿ ಅವ್ರು ಗೆಲ್ಲೋಕ್ಕಾಗಿರಲಿಲ್ಲ ಈ ಥರ ಬೇರೆ ಬೇರೆ ಕಾರಣಗಳ ಡೆವಲಪ್ಮೆಂಟ್ಸ್ ಆಗಿದೆ ಆದರೆ ಇವತ್ತು ಹಿಂದುಳಿದ ವರ್ಗ ಈಗ ಸಣ್ಣ ಸಣ್ಣ ಸಮುದಾಯದವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥದ್ದು ಕಾಂಗ್ರೆಸ್ಸಲ್ಲಿ ಮಾತ್ರ ಇದು ಬೇರೆ ಪಕ್ಷದಲ್ಲಿ ಕೇವಲ ಒಂದೇ ಒಂದು ಪ್ರಬಲ ವರ್ಗ ಮಾತ್ರ ಅವರು ಸಿ ಬಗ್ಗೆ ಆಚ ಆಲೋಚನೆ ಮಾಡ್ಬೋದು ನಮ್ಮಲ್ಲಿ ವೀರಪ್ಪ ಮೌಲ್ಯವ್ರಂಥವರಾಗಿದ್ದಾರೆ ನನ್ನ ತಂದೆಯವರಾಗಿದ್ದಾರೆ ಧರ್ಮಸಿಂಗ್ ಅವರಾಗಿದ್ದಾರೆ ಬಂಗಾರಪ್ಪನವರಾಗಿದ್ದಾರೆ ಸಿದ್ದರಾಮಯ್ಯನವರಾಗಿದ್ದಾರೆ ಸೊ ಎಲ್ಲ ಮತ್ತು ಮುಖ್ಯಮಂತ್ರಿ ಆಗಬೇಕು ಅಂತ ನಾವು ಖರ್ಗೆ ಸಾಹೇಬರನ್ನೆಲ್ಲ ಮುಂದೆ ಇಟ್ಕೊಂಡೆಲ್ಲ ಹೋಗಿದ್ದೀವಿ ಸೊ ನಾವು ಸಾಮಾಜಿಕ ನ್ಯಾಯ ಎಸ್ ಎಂ ಕೃಷ್ಣನೂ ಆಗಿದ್ದಾರೆ ಬೇರೆ ಸಮಾಜದವರು ಆಗಿದ್ದಾರೆ ಅಂದರೆ ಎಲ್ಲರೂ ಕೂಡ ಸಮಾನವಾಗಿ ನೋಡುವಂಥದ್ದು ಸೊ ಎಲ್ರಿಗೂ ಆಸೆ ಇರ್ ಇರ್ಬೋದು ಅಂದರೆ ಜಾರಕಿಹೊಳಿಯವರು ಮತ್ತು ರಾಜಣ್ಣ ಷ್ಟೇ ಹೋಗಿ ಹೈಕಮಾಂಡ್ ನೋಡಿ ನಮ್ಮ ಪಾರ್ಟಿ ಲೀಡರ್ಸ್ನ ಮೀಟ್ ಮಾಡೋದಕ್ಕೆ ಯಾವ ನಿರ್ಬಂಧನೇ ಇಲ್ಲ ನಾನು ನಾನು ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ ಬಟ್ ಅವ್ರು ಹೋದ್ರೆ ಮಾತ್ರ ನೀವು ಹೇಳ್ತಾರ ನಾವು ಹೋದಾಗ ಹೇಳೋದಿಲ್ಲ ನಾನು ಅದರಿಂದ ಇದನ್ನು ನಮ್ಮ ಇಂಟರ್ನಲ್ ಪಾರ್ಟಿ ಇದ್ದೇ ಇರ್ತದೆ ನೋಡಿ ಪೊಲಿಟಿಕ್ಸ್ ಯಾವತ್ತು ಎಲ್ಲ ತರ ಒಂದು ಒಂದು ಸಾಧ್ಯತೆಗಳ ಬಗ್ಗೆ ಒಂದು ಸಾಧ್ಯತೆಗಳ ಬಗ್ಗೆ ನಡೆ ಅದೇ ರಾಜಕಾರಣ ಈ ತರದ ಪ್ರಯತ್ನ ಮಾಡೋದು ಅದೆಲ್ಲ ಪೈಪೋಟಿ ಇದ್ದೇ ಇರ್ತದೆ ಆದ್ರೆ ಆರೋಗ್ಯಕರವಾಗಿರಬೇಕು ಅಷ್ಟೇ ನಾನು ಹೇಳುವಂಥದ್ದು ಆರೋಗ್ಯಕರ ಪೈಪೋಟಿ ಕೆಪಿಸಿಸಿ ಅಧ್ಯಕ್ಷ ಈಗ ನೀವು ಬಿಜೆಪಿ ಪೈಪೋಟಿ ನೋಡ್ತಾ ಇದ್ದೀರಲ್ಲ ಅದು ಅನಾರೋಗ್ಯಕರವಾದಂಥ ಪೈಪೋಟಿ ಅಲ್ಲಿ ಒಬ್ಬರ ಮೇಲೊಬ್ಬರು ಕೆಸರ ಚಾಟ ಒಬ್ಬರ ಮೇಲೊಬ್ಬರು ಆಪಾದನೆಗಳು ಒಬ್ಬರ ಮೇಲೊಬ್ಬರು ಪತ್ರಿಕಾಗೋಷ್ಠಿಗಳು ಕರೆದು ಬಯ್ಯುವಂಥದ್ದು ಅದು ನಾವು ಆ ಕೆಟ್ಟ ಪರಿಸ್ಥಿತಿ ನಾವು ಹೋಗಿಲ್ಲ ನಮ್ಮಲ್ಲಿ ಕೆಲವರೆದು ಅವ್ರದ್ದೇ ಆದಂಥ ಪ್ರಯತ್ನಗಳು ಪೊಲಿಟಿಕ್ಸಲ್ಲಿ ಇದ್ದೇ ಇರ್ತದೆ ಆದರೆ ಅದು ಒಂದು ಇತಿಮಿತಿಯಲ್ಲಿ ಇರಬೇಕು ಅಂತ ನಾನು ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಈಗ ಜಾರಕಿಹೊಳಿ ನೋಡಿ ಇವೆಲ್ಲ ನಾನು ಇದಕ್ಕೆಲ್ಲ ಉತ್ತರ ಆಗೋದಿಲ್ಲ ಯಾಕಂದ್ರೆ ಇವೆಲ್ಲ ಪಕ್ಷದ ವರಿಷ್ಠ ಮಟ್ಟದಲ್ಲಿ ಆಗುವಂತದ್ದು ಯಾರು ಅಧ್ಯಕ್ಷರಾಗಬೇಕು ಮತ್ತು ಮುಂದೆ ಏನು ತೀರ್ಮಾನಗಳಾಗಬೇಕು ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ ಹೋಗ್ಲೂಬಾರದು ಇವೆಲ್ಲ ನಮ್ಮ ಆಂತರಿಕ ವಿಷಯಗಳು ಅದು ಮುಂದೆ ತೀರ್ಮಾನಗಳಾದಾಗ ನಮ್ಗೆ ಗೊತ್ತಾಗ್ತದೆ ಸರಿ ಬರ್ಲ ಕೊನಲ್ಲಿ ನೋಡಿ ಆರ್ ಅಶೋಕ್ ಅವರಿಗೆ ಅವರ ಹೇಳಿಕೆಗಳ ಬಗ್ಗೆ ಅದಕ್ಕೆ ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ ತಲೆನೋ ಇಲ್ಲ ಬಾಲನೂ ಇಲ್ಲ ಸುಮ್ಮನೆ ಅವರು ಈಗ ವಿರೋಧ ಪಕ್ಷ ನಾಯಕರು ಏನೋ ಹೇಳಿಕೆಗಳು ಕೊಡಬೇಕು ಕೊಡ್ತಾ ಇದ್ದಾರೆ ಅವರ ಪಕ್ಷದಲ್ಲೇ ಅವ್ರಿಗೆ ಯಾವ ರೀತಿಯಾಗಿ ಅವ್ರಿಗೆ ಪ್ರಾತಿನಿಧ್ಯ ಸಿಗ್ತದೋ ಗೊತ್ತಿಲ್ಲ ವಿರೋಧ ಅವ್ರನ್ನೇ ಇಳಿಸೋದು ಕೊಟ್ಟಿದ್ದಾರೆ ವಿರೋಧ ಪಕ್ಷ ನಾಯಕರಿಂದ ಸೊ ಅದರಿಂದ ಅವರ ಮಾತುಗಳು ನಾನು ಗಮನಿಸ್ತಾ ಇದ್ದೀನಿ ತೂಕವಾಗಿ ಎಲ್ಲೂ ಮಾತಾಡ್ತಾ ಇಲ್ಲ ಸುಮ್ಮನೆ ಅಗುರವಾಗಿ ಏನೇನೋ ಟೀಕೆ ಮಾಡ್ತಾರೆ ಆವಾಗ ಡಿಸೆಂಬರ್ ಅಂತ ಅಂತೇಳಿದ್ರು ಈಗ ಈ ಮುಂದಿನ ನವೆಂಬರ್ ಅಂತ ಹೇಳ್ತಾರೆ ಏನು ಇವೆಲ್ಲ ಯಾರು ಕೂಡ ಒಪ್ಪು ಅಂತ ಮಾತಲ್ಲ ಮುಂದಿನ ಚುನಾವಣೆ ಆಗಲಿ ಅವಾಗ ಯಾರು ಬರ್ತಾರೆ ಸರ್ ಅಧಿಕಾರಕ್ಕೆ ಬಂದು ಅವಾಗ ನೋಡೋಣ ಈಗ ಯಾಕೆ ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕು ನೋಡಿ ಇದು ಸರಿಯಾದ ರೀತಿಯಾಗಿ ಏನೇ ಆದ್ರೂ ಕೂಡ ಶಿಷ್ಟಾಚಾರದ ಪ್ರಕಾರ ಸರಿಯಾದ ರೀತಿಯಾಗಿ ಅದ್ರಿಂದ ಅದನ್ನ ಬಿಟ್ಬಿಟ್ಟು ಏನೋ ಅವರ ಸ್ವಂತ ಮನೆ ಕಾರ್ಯಕ್ರಮ ತರ ಮಾಡಿದ್ರೆ ನಮ್ಮ ನನ್ನ ಇಲಾಖೆನೇ ಅದು ನನಗೆ ಜಾಸ್ತಿ ಜವಾಬ್ದಾರಿ ಇದೆ ಈಗ ಎರಡು ದಿವ್ಸಕ್ಕೆ ಹಾ ನಡೀತಾ ಇದೆ ಅದು ನಡೀತದೆ ಈಗ ಈಗಲೂ ಕೂಡ ನಡೀತದೆ ಅದ್ರ ಬಗ್ಗೆ ಏನ್ ಸಮಸ್ಯೆ ಏನಿಲ್ಲ ನೀವು ಅವ್ರಿಗೆ ಕೇಳಬೇಕು ನೀವು ಅವ್ರಿಗೆ ಕೇಳಿ ನಿಮಗೆ ಇದೇನು ನಿಮ್ ನೀವು ಬಿಜೆಪಿಯವ್ರ ಕೇಳಿ ದುಡ್ಡು ಹಾಕ್ಬಿಟ್ಟು ಕಟ್ಟದ್ರ ಇದು ಇದು ನಿಮ್ ಭೂಮಿಯಲ್ಲಿ ಮಾಡಿದೀರ ಕೇಳಿ ಅವ್ರು ಕೇಳಿ ನೀವು ಬ್ಲೇಮ್ ಮಾಡೋಣ ಅದೊಂದ್ ಕಡೆ ಅವ್ರದ್ದು ತಪ್ಪಿದೆ ಇವ್ರಿಗೆ ಅಷ್ಟು ಅಷ್ಟು ಗೊತ್ತಿಲ್ವಾ ಇವ್ರಿಗೆ ಯಾರನ್ನ ಕರಿಬೇಕು ಹೇಗ್ ಮಾಡ್ಬೇಕು ಕಾರ್ಯಕ್ರಮ ಅಂತ ಈಗ ನಾನು ಬಂದ್ಬಿಟ್ಟು ಅವ್ರ ಕ್ಷೇತ್ರದಲ್ಲಿ ಯಾರನ್ನೂ ಕರೀದೆ ನಾನು ಉದ್ಘಾಟನೆ ಮಾಡಿ ಹೋಗ್ಲಾ ವೇದ ಕ್ಷೇತ್ರದಲ್ಲಿ ಆಮೇಲೆ ನಾಳೆ ಅಸೆಂಬ್ಲಿಲಿ ಅವರು ರೇಸ್ ಮಾಡ್ತಾರೆ ನೋಡಿ ನಾವು ಶಿಷ್ಟಾಚಾರ ಇಲ್ಲ ನೋಡಿ ಬಂದೆಲ್ಲ ಇಲ್ಲ ಎಷ್ಟು ದಿವಸದಿಂದ ಎಷ್ಟು ಟ್ರೀಟ್ಮೆಂಟ್ ಕಂಟಿನ್ಯೂ ಆಗ್ತದೆ ಇವೆಲ್ಲ ಸುಮ್ನೆ ನೋಡಿ ಈ ತರದ ವಾತಾವರಣ ನಿರ್ಮಾಣ ಮಾಡೋದು ಜವಾಬ್ದಾರಿ ಅದು ಕೆಟ್ಟ ಮಾತ್ರ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಭಾರತೀಯ ಜನತಾ ಪಕ್ಷದ ಶಾಸಕರು ಅದು ಮಾಡಬಾರ್ದಾಗಿತ್ತು ಅವರು ಕನಿಷ್ಠ ಸೌಜನ್ಯ ಇಟ್ಕೊಂಡು ಅವರ ಜವಾಬ್ದಾರಿಯನ್ನು ನಿರ್ವಹಣ ನಿರ್ವಹಣೆ ಮಾಡ್ಬೇಕು ಅಷ್ಟು ಕನಿಷ್ಠ ಸೌಜನ್ಯೂ ಇಲ್ಲದೆ ಹೋದ್ರೆ ಏನು ಇದೇನು ಅವ್ರ ಆಸ್ತಿನ ಅವರೇ ಪಾಳೆಗಾರ ಇಲ್ಲಿ